ಜಮ್ಮು-ಕಾಶ್ಮೀರ ಪೊಲೀಸರಿಂದ ಉಗ್ರರ ಭರ್ಜರಿ ಭೇಟಿಯಾಗಿದೆ. ಸ್ಲೀಪರ್ ಸೆಲ್ ಮಾಡ್ಯೂಲ್ ಅನ್ನ ಪತ್ತೆ ಹಚ್ಚಿರುವಂತ ಜಮ್ಮು ಪೊಲೀಸರು ದಕ್ಷಿಣ ಕಾಶ್ಮೀರದ ಇಪ್ಪತ್ತು ಪ್ರತ್ಯೇಕ ಸ್ಥಳಗಳಲ್ಲಿ ಕಾರ್ಯಾಚರಣೆ ಮಾಡಿದ್ದಾರೆ. ಲಷ್ಕರ್ ಎ ತೊಯ್ಬಾ, ಜೈಷ್ ಎ ಮೊಹಮ್ಮದ್ ಉಗ್ರರ ಜೊತೆ ಸ್ಥಳೀಯ ಉಗ್ರರು ಸಂಪರ್ಕದಲ್ಲಿರೋದು ಗೊತ್ತಾಗಿದೆ. ಸೇನೆಯ ಸೂಕ್ಷ್ಮ ಮಾಹಿತಿಯನ್ನ ಪಾಕ್ ಹ್ಯಾಂಡ್ಲರ್ಸ್ಗೆ ಇವರು ರವಾನೆ ಮಾಡ್ತಾ ಇದ್ರು. ಇಪ್ಪತ್ತು ಪ್ರತ್ಯೇಕ ಸ್ಥಳಗಳಲ್ಲಿ ಕಾರ್ಯಾಚರಣೆ ನಡೆಸಿ ಎಲ್ಇಟಿ ಹಾಗೆ ಜೇಮ್ನ ಉಗ್ರ ಜೊತೆ ಸ್ಥಳೀಯ ಉಗ್ರರ ಸಂಪರ್ಕ ಇರೋದನ್ನ ಪತ್ತೆ ಹಚ್ಚಿದ್ದಾರೆ ಪೊಲೀಸರು. ಉಗ್ರರ ಭರ್ಜರಿ ಬೇಟೆಯನ್ನೇ ಆಡಿದ್ದಾರೆ. ಪಾಕ್ನಲ್ಲಿ ಕುಳಿತಿರುವಂತಹ ಹ್ಯಾಂಡ್ಲರ್ಸ್ಗೆ ಈ ಕ್ರಿಮಿಗಳು ಮಾಹಿತಿಯನ್ನ ರವಾನೆ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ದಕ್ಷಿಣ ಕಾಶ್ಮೀರ ಉಗ್ರರ ಸ್ವರ್ಗದ ರೀತಿಯಾಗಿತ್ತು. ಇದೀಗ ಇಪ್ಪತ್ತು ಸ್ಥಳಗಳಲ್ಲಿ ಕಾರ್ಯಾಚರಣೆ ನಡೆಸಿರುವಂತಹ ಪೊಲೀಸರು ಉಗ್ರರ ಸೆದೆ ಬಡಿದಿದ್ದಾರೆ. ಸೇನೆಯ ಸೂಕ್ಷ್ಮ ಮಾಹಿತಿಯನ್ನ ಪಾಕ್ ಹ್ಯಾಂಡ್ಲರ್ಸ್ಗೆ ಇವರು ರವಾನೆ ಮಾಡ್ತಾ ಇದ್ರು. ಪಾಕ್ನಲ್ಲಿರುವಂತಹ ಹ್ಯಾಂಡ್ಲರ್ಸ್ಗೆ ಈ ಕ್ರಿಮಿಗಳು ಮಾಹಿತಿ ರವಾನೆ ಮಾಡ್ತಾ ಇದ್ರು. ಭದ್ರತೆ ಮತ್ತೆ ಸೇನೆ ರಹಸ್ಯ ಕಾರ್ಯಾಚರಣೆ ಬಗ್ಗೆ ಇವರು ಮಾಹಿತಿ ಕೊಡ್ತಾ ಇದ್ರು. ವಾಟ್ಸ್ಆಪ್ ಬಳಕೆ ಆಗ್ತಾ ಇತ್ತು, ಟೆಲಿಗ್ರಾಮ್ಗಳ ಬಳಕೆ ಆಗ್ತಾ ಇತ್ತು, ಮೆಸೇಜ್ಗಳ ಮೂಲಕವಾಗಿ ಸಂದೇಶ ರವಾನಿಸ್ತಾ ಇದ್ರು. ದಾಳಿಗೆ ಸಂಚು ರೂಪಿಸ್ತಾ ಇದ್ದಂತ ಕ್ರಿಮಿಗಳನ್ನ ಪತ್ತೆ ಹಚ್ಚಿದೆ ಎಸ್ಐಎ. ವಿಶೇಷ ತನಿಖಾ ಏಜೆನ್ಸಿಯಿಂದ ರಕ್ತ ಪಿಪಾಸುಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. ಶಂಕಿತ ಉಗ್ರರನ್ನ ವಶಕ್ಕೆ ಪಡೆದು ಎಸ್ಐಎ ಟೀಮ್ ವಿಚಾರಣೆಗೆ ಒಳಪಡಿಸ್ತಾ ಇದೆ. ಈ ರೀತಿಯಾದಂತ ಘಟನೆಗಳು ಆಗಾಗ ಆಗ್ತಾನೆ ಇರುತ್ತೆ ಭಾರತದಲ್ಲಿ. ಭಾರತಕ್ಕೆ ಬಂದು ಅಡಗಿ ಕುಳಿತುಕೊಂಡು ಪಾಕ್ನ ಹ್ಯಾಂಡ್ಲರ್ಸ್ಗಳಿಗೆ ಮಾಹಿತಿಯನ್ನ ರವಾನಿಸೋದು, ಭದ್ರತೆಯ ಬಗ್ಗೆ, ಸೇನೆಯ ರಹಸ್ಯ ಕಾರ್ಯಾಚರಣೆಯ ಬಗ್ಗೆ ಈ ಉಗ್ರ ಕ್ರಿಮಿಗಳು ಮಾಹಿತಿಯನ್ನ ರವಾನಿಸ್ತಾ ಇದ್ರು. ನಿಮ್ಗೆ ಗೊತ್ತಿದೆ ಎಂತೆಂಥ ಮಾಲ್ವೇರ್ಗಳಿದೆ ಅಂತ. ಸೈಬರ್ ಅಟ್ಯಾಕ್ ಇಂದ ಹಿಡಿದು ಈ ರೀತಿಯ ಮಾಹಿತಿ ರವಾನೆ ಮಾಡೋದಕ್ಕೆ ಅಂತಾನೆ ಈ ಕ್ರಿಪ್ಟೋಗ್ರಫಿಯನ್ನ ಬಳಸ್ಕೊಳ್ತಾರೆ. ಅದರ ಉದ್ದೇಶ ಅದಲ್ಲ, ಆದ್ರೂ ಕೂಡ ಇಂತಹ ಕೆಲಸಗಳಿಗೆ ಆ ರೀತಿಯಾದಂತಹ ಸಾಫ್ಟ್ವೇರ್ಗಳ ಬಳಕೆ ಆಗ್ತಾ ಇದೆ. ಸ್ಟೆಗ್ನೋಗ್ರಫಿಯನ್ನ ಬಳಸ್ಕೊಳ್ತಾರೆ. ಇಲ್ಲಿ ವಾಟ್ಸ್ಆಪ್ ಹಾಗೆ ಟೆಲಿಗ್ರಾಮ್ ಅನ್ನು ಕೂಡ ಬಳಸ್ಕೊಂಡಿರೋದು ಗೊತ್ತಾಗ್ತಾ ಇದೆ. ಮೆಸೇಜ್ ಮೂಲಕವಾಗಿ ಸಂದೇಶ ರವಾನಿಸಿದ್ದಾರೆ. ಹಾಗೆಯೇ ದಾಳಿಗೆ ಸಂಚು ರೂಪಿಸ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗಿದೆ ಗೊತ್ತಾಗಿದೆ. ಇದೀಗ ಕ್ರಿಮಿಗಳ ಪತ್ತೆ ಹಚ್ಚಿರುವಂತಹ ಎಸ್ಐಎ ಇವ್ರುಗಳನ್ನ ತನಿಖೆಗೊಳಪಡಿಸಿದೆ, ವಿಚಾರಣೆಗೊಳಪಡಿಸ್ತಾ ಇದೆ. ಇನ್ನು ಏನೇನ್ ಮಾಡಿದ್ದಾರೆ ಇಷ್ಟು ದಿನಗಳವರೆಗೂ ಕೂಡ ದಕ್ಷಿಣ ಕಾಶ್ಮೀರದಲ್ಲಿ ಅಡಗಿ ಕುಳಿತುಕೊಂಡು ಏನ್ ಪ್ಲಾನ್ ಮಾಡ್ತಾ ಇದ್ರು, ಇದುವರೆಗೂ ಏನೇನ್ ಮಾಹಿತಿಯನ್ನ ರವಾನಿಸಿದ್ದಾರೆ, ಎಷ್ಟು ಜನ ಇದ್ರು, ಅಲ್ಲಿಯ ಹ್ಯಾಂಡ್ಲರ್ಸ್ಗಳು ಇವರಿಂದ ಏನೇನ್ ಮಾಹಿತಿಯನ್ನ ತಗೊಂಡಿದ್ದಾರೆ, ಇವೆಲ್ಲದರ ವಿಚಾರಣೆ ನಡೆಯುತ್ತೆ. ಇದಾಗ್ಲೇ ಶಂಕಿತ ಉಗ್ರರನ್ನ ವಶಕ್ಕೆ ಪಡೆದುಕೊಂಡಿದೆ ಎಸ್ಐಎ ಟೀಮ್. ಅವರುಗಳ ವಿಚಾರಣೆ ನಡೀತಾ ಇದೆ. ಮೆಸೇಜ್ಗಳ ಮೂಲಕನೇ ಎಲ್ಲಾ ಮಾಹಿತಿಯನ್ನ ರವಾನಿಸ್ತಾ ಇದ್ರಿ ಇವರು. ಭದ್ರತೆ ಹಾಗೆ ಸೇನೆ ರಹಸ್ಯ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿ ರವಾನಿಸ್ತಾ ಇದ್ರು.